ಇದೇ ವರ್ಷದ ಅಕ್ಟೋಬರ್ ತಿಂಗಳಿನಲ್ಲಿ 4 ರಾಜ್ಯಗಳಿಗೆ ವಿಧಾನಸಭೆ ಚುನಾವಣೆ ನಡೆಯಲಿದೆ. ಮಹಾರಾಷ್ಟ್ರ, ಜಾರ್ಖಂಡ್, ಹರಿಯಾಣ ಹಾಗೆ ಜಮ್ಮು ಕಾಶ್ಮೀರ ರಾಜ್ಯಗಳಿಗೆ ಅಕ್ಟೋಬರ್ ತಿಂಗಳಿನಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿದೆ. ಇನ್ನು ಲೋಕಸಭೆ ಚುನಾವಣೆ ನಡೆದ ಬಳಿಕ ಎದುರಾಗಿರುವಂತಹ ಮೊದಲ ವಿಧಾನಸಭೆ ಚುನಾವಣೆ ಇದಾಗಿರೋದ್ರಿಂದ ಈ ಚುನಾವಣೆ ಬಿಜೆಪಿ ಹಾಗೆ ಇಂಡಿಯಾ ಮೈತ್ರಿಕೂಟಕ್ಕೆ ಅತ್ಯಂತ ಮಹತ್ವದ್ದು. ಹಾಗಾದ್ರೆ ಅತ್ಯಂತ ಕುತೂಹಲ ಭರಿತ ರಾಜ್ಯ ಮಹಾರಾಷ್ಟ್ರದಲ್ಲಿ ಈ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಯಾವ ರೀತಿಯಾದಂತಹ ರಿಸಲ್ಟ್ಸ್ ಬರಬಹುದು? ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿ, ಬಿಜೆಪಿ ಹಾಗೆ ಏಕನಾಥ್ ಶಿಂದೆ ಬಣದ ಶಿವಸೇನೆ ಪಕ್ಷಗಳೇನಿದಾವೆ ಅದು ಮುಗ್ಗರಿಸಿವೆ. ನಿರೀಕ್ಷೆಗಿಂತ ಅತ್ಯಂತ ಕಡಿಮೆ ಕ್ಷೇತ್ರಗಳನ್ನ ಗೆದ್ದುಕೊಂಡು ಈ ಬಾರಿ ಮುಗ್ಗರಿಸಿವೆ ಈ ಮೂರು ಪಕ್ಷಗಳು. ಸೊ ಹೀಗಾಗಿ ಮಹಾರಾಷ್ಟ್ರದಲ್ಲಿ ಈ ಬಾರಿಯ ವಿಧಾನಸಭೆ ಚುನಾವಣೆಯ ಮಹತ್ವ ಏನಿದೆ ಅದು ದ್ವಿಗುಣವಾಗಿದೆ. ಇನ್ನು ಇತ್ತೀಚೆಗಷ್ಟೇ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಮಹಾರಾಷ್ಟ್ರದ ಒಟ್ಟು 48 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಕೇವಲ 9 ಕ್ಷೇತ್ರಗಳನ್ನ ಗೆಲ್ತು. ಹಾಗೆ ಶಿವಸೇನೆಯ ಶಿಂದೆ ಬಣ 7 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ಕೊಂತು. ಹಾಗೆ ಅಜಿತ್ ಪವಾರ್ ಅವರ ಎನ್ಸಿಪಿ 1 ಸೀಟ್ ಮಾತ್ರ ಗೆಲ್ತು. ಅಂದ್ರೆ NDA ಮೈತ್ರಿಕೂಟ ಗೆದ್ದಿದ್ದು ಮಹಾರಾಷ್ಟ್ರದ 48 ಲೋಕಸಭಾ ಕ್ಷೇತ್ರಗಳಲ್ಲಿ ಕೇವಲ 18 ಕ್ಷೇತ್ರಗಳನ್ನ. ಶೇಕಡಾವಾರು ಮತ ಲೆಕ್ಕಾಚಾರಕ್ಕೆ ಬಂದ್ರೆ ಬಿಜೆಪಿ 26.4%ರಷ್ಟು, ಶಿವಸೇನೆಯ ಶಿಂಧೆ ಬಣ 23%ರಷ್ಟು, ಅಜಿತ್ ಪವಾರ್ ಬಣ 3.6ರಷ್ಟು ಮತಗಳನ್ನು ಮಾತ್ರ ಗಳಿಸ್ತು ಮಹಾರಾಷ್ಟ್ರದಲ್ಲಿ. ಅಂದ್ರೆ NDA ಮೈತ್ರಿಕೂಟ ಒಟ್ಟಾಗಿ ಮಹಾರಾಷ್ಟ್ರದಲ್ಲಿ ತೆಗೆದುಕೊಂಡಂತಹ ಮತಗಳು, ಶೇಕಡಾವಾರು ಮತಗಳು ಕೇವಲ 43ರಷ್ಟು ಮಾತ್ರ. ಇನ್ನು ಇದು NDAನ ಲೆಕ್ಕಾಚಾರ ಆದ್ರೆ, ಇಂಡಿಯಾ ಮೈತ್ರಿಕೂಟದ ಲೆಕ್ಕಾಚಾರಕ್ಕೆ ಬರೋದಾದ್ರೆ ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ 13 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲುವ ಮೂಲಕ ಇಂಡಿಯಾ ಮೈತ್ರಿಕೂಟದಲ್ಲಿ ಮಾತ್ರವಲ್ಲ, ಬದಲಾಗಿ ಮಹಾರಾಷ್ಟ್ರದಲ್ಲೇ ಅತ್ಯಂತ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಇನ್ನು ಶರದ್ ಪವಾರ್ ಅವರ NCP 8 Lok Sabha ಕ್ಷೇತ್ರಗಳನ್ನ ಗೆದ್ರೆ ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆ ಬಣ ಕೇವಲ 9 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ಕೊಳ್ತು. ಇನ್ನು ಈ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು ಎಷ್ಟೆಷ್ಟು ಶೇಕಡಾವಾರು ಮತಗಳನ್ನ ಪಡೀತು ಅಂದ್ರೆ ಕಾಂಗ್ರೆಸ್ 17%, ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ 17% ಮತ್ತು ಶರದ್ ಪವಾರ್ ಅವರ NCP ಬಣ 10%ರಷ್ಟು ಮತಗಳನ್ನ ಗಳಿಸಿದೆ. ಅಂದ್ರೆ ಇಂಡಿಯಾ ಮೈತ್ರಿಕೂಟ ಒಟ್ಟು ಟೋಟಲ್ ಆಗಿ 44%ನಷ್ಟು ಮತಗಳನ್ನ ಪಡೆದುಕೊಳ್ತು. ಇನ್ನು 2019ರಲ್ಲಿ ನಡೆದಂತಹ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಹಾಗೆ ಶಿವಸೇನೆ ಮೈತ್ರಿಯನ್ನ ಮಾಡಿಕೊಂಡಿದ್ವು. ಆ ವೇಳೆ ಶಿವಸೇನೆ ಆಗ್ಲಿ NCP ಆಗ್ಲಿ ಎರಡೆರಡು ಬಣಗಳೇನು ವಿಂಗಡಣೆ ಆಗಿದ್ದಾವೆ, ಆ ರೀತಿ ವಿಂಗಡಣೆ ಆಗಿರಲಿಲ್ಲ. ಆ ಚುನಾವಣೆಯಲ್ಲಿ ಒಟ್ಟು ಮಹಾರಾಷ್ಟ್ರದ 288 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ 105 ಸೀಟುಗಳನ್ನ ಗೆದ್ಕೊಂಡ್ರೆ ಶಿವಸೇನೆ 56 ಕ್ಷೇತ್ರಗಳನ್ನು ಮಾತ್ರ ಗೆದ್ಕೊಂಡಿತ್ತು. ಅಂದ್ರೆ NDA ಮೈತ್ರಿಕೂಟ ಒಟ್ಟು 161 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿ ಅಧಿಕಾರಕ್ಕೆ ಬಂದಿತ್ತು ಮಹಾರಾಷ್ಟ್ರದಲ್ಲಿ. ಇನ್ನು ಆ ಚುನಾವಣೆಯಲ್ಲಿ ಯಾವ ಯಾವ ಪಕ್ಷಗಳು ಎಷ್ಟೆಷ್ಟು ಶೇಕಡಾವಾರು ಮತಗಳನ್ನ ಪಡೆದುಕೊಂಡ್ವು ಅನ್ನೋದನ್ನ ನೋಡೋದಾದ್ರೆ ಬಿಜೆಪಿ 26.1%ರಷ್ಟು, ಶಿವಸೇನೆ 16.6%ರಷ್ಟು ಮತಗಳನ್ನ ಗಳಿಸಿತ್ತು. ಅಂದ್ರೆ ಈ NDA ಏನಿದೆ, ಶಿವಸೇನೆ ಹಾಗೆ ಬಿಜೆಪಿ ಮೈತ್ರಿಕೂಟ ಒಟ್ಟು 42.7ರಷ್ಟು ಶೇಕಡಾವಾರು ಮತಗಳನ್ನ ಪಡೆದುಕೊಂಡಿತ್ತು 2019ರ ವಿಧಾನಸಭೆ ಚುನಾವಣೆಯಲ್ಲಿ. ಇನ್ನು ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯ ಟೈಮ್ನಲ್ಲೂ ಕೂಡ ಕಾಂಗ್ರೆಸ್ ಹಾಗೆ NCP ಮೈತ್ರಿಯನ್ನ ಮುಂದುವರಿಸಿದ್ವು. ಇನ್ನು ಕಾಂಗ್ರೆಸ್ 44 ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದ್ರೆ NCP 54 ಸೀಟುಗಳನ್ನ ಗೆದ್ಕೊಂಡಿತ್ತು. ಅಂದ್ರೆ UPA ಮೈತ್ರಿಕೂಟ ಒಟ್ಟು 98 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿತ್ತು. ಇನ್ನು ಮಹಾರಾಷ್ಟ್ರದಲ್ಲಿ 2019ರ ವಿಧಾನಸಭೆ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು ಯಾವ ಯಾವ ಪಕ್ಷಗಳು ಎಷ್ಟೆಷ್ಟು ಶೇಕಡಾವಾರು ಮತಗಳನ್ನ ಪಡೀತು ಅನ್ನೋದನ್ನ ನೋಡೋದಾದ್ರೆ ಕಾಂಗ್ರೆಸ್ 16.1%ರಷ್ಟು, NCP 16.9%ರಷ್ಟು ಮತಗಳನ್ನ ಗಳಿಸಿತ್ತು. ಅಂದ್ರೆ ಆಗ UPA ಮೈತ್ರಿಕೂಟ 33%ನಷ್ಟು ಶೇಕಡಾವಾರು ಮತಗಳನ್ನ ಗಳಿಸ್ಕೊಂಡಿತ್ತು. ಇನ್ನು ಉಳಿದ 29 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಸ್ವತಂತ್ರ ಅಭ್ಯರ್ಥಿಗಳು ಮತ್ತು ಸಣ್ಣ ಪುಟ್ಟ ಪಕ್ಷಗಳೇನು ಇದ್ವೋ ಅವು ಮಾತ್ರ ಗೆದ್ಕೊಂಡಿದ್ವು ಮಹಾರಾಷ್ಟ್ರದಲ್ಲಿ. ಇನ್ನು ಈ ಪಕ್ಷಗಳು ಪಡೆದುಕೊಂಡಂತಹ ಶೇಕಡಾವಾರು ಮತ ಒಟ್ಟು 26%ನಷ್ಟು. ಇನ್ನು ಮಹಾರಾಷ್ಟ್ರದಲ್ಲಿ ಈ ಬಾರಿ ನಡೆಯುವಂತಹ ವಿಧಾನಸಭೆ ಚುನಾವಣೆಯ ಚಿತ್ರಣವೇ ಬದಲಾಗಿದೆ. ಯಾಕಂದ್ರೆ ಮಹಾರಾಷ್ಟ್ರದ ಅತ್ಯಂತ ಪ್ರಬಲ ಪಕ್ಷಗಳಾದಂತಹ ಶಿವಸೇನೆ ಹಾಗೆ NCP ಇದಾಗಲೇ ನಮಗೆಲ್ಲ ಗೊತ್ತಿರುವ ಹಾಗೆ ಎರಡು ಹೋಳುಗಳಾಗಿ ವಿಂಗಡಣೆಯಾಗಿವೆ, ಎರಡು ಬಣಗಳು ಆಗಿವೆ. ಇನ್ನು ಲೋಕಸಭೆ ಚುನಾವಣೆಯಲ್ಲಿ ಈ ವಿಂಗಡಣೆ ಏನಾಯಿತು ಅದರ ಪ್ರಭಾವ ಕೂಡ ಕ್ಲಿಯರ್ ಆಗಿ ತಟ್ಟಿದೆ NDA ಮೈತ್ರಿಕೂಟಕ್ಕೆ. ಸೊ ಈ ಎರಡು ಪಕ್ಷಗಳು ವಿಭಜನೆಗೊಂಡ ನಂತರ NDA ಪಕ್ಷ ಭಾರಿ ಹೊಡೆತ ತಿನ್ನಬೇಕಾಯಿತು ಕಳೆದ ಬಾರಿಯ, ಅಂದ್ರೆ ಇತ್ತೀಚೆಗೆ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ. ಸೊ ಇನ್ನೇನು ಅಕ್ಟೋಬರ್ ತಿಂಗಳಿನಲ್ಲಿ ಮಹಾರಾಷ್ಟ್ರದಲ್ಲಿ ವಿಧಾನಸಭೆ ಚುನಾವಣೆ ನಡೆಯುತ್ತೆ. ಇನ್ನೇನು ಡೇಟ್ ಅನೌನ್ಸ್ ಆಗುವ ಮುಂಚೆ ಇದೀಗ ಮಹಾರಾಷ್ಟ್ರದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರಬಹುದು ಎನ್ನುವಂತಹ ಕುರಿತಾಗಿ ಸಮೀಕ್ಷೆಯೊಂದನ್ನು ನಡೆಸಲಾಗಿದೆ. ಇನ್ನು ಅಕ್ಟೋಬರ್ನಲ್ಲಿ ನಡೆಯುವಂತಹ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯ ಕುರಿತಾಗಿ ಪೂರ್ವ ಚುನಾವಣಾ ಸಮೀಕ್ಷೆಯನ್ನು ಕೂಡ ನಡೆಸಲಾಗಿದೆ. ಈ ಸಮೀಕ್ಷೆಯಲ್ಲಿ ಮಹಾರಾಷ್ಟ್ರದಲ್ಲಿ ಈ ಬಾರಿ ಯಾರು ಕಿಂಗ್ ಎನ್ನುವಂತಹ ಕುರಿತಾಗಿ ಸಮೀಕ್ಷೆಯ ವರದಿ ಕೂಡ ಬಂದಿದೆ. ಇನ್ನು ಈ ಸಮೀಕ್ಷೆಯನ್ನ ನಡೆಸಿರೋದು ಕಾಂಗ್ರೆಸ್ ಹಾಗೆ NCPಯ ಶರದ್ ಪವಾರ್ ಬಣ ಮತ್ತು ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ. ಈ ಮೂರು ಪಕ್ಷಗಳನ್ನ ಒಳಗೊಂಡಂತಹ ಮಹಾವಿಕಾಸ್ ಅಘಾಡಿ ಆಂತರಿಕ ಸಮೀಕ್ಷೆಯನ್ನ ಇದೀಗ ನಡೆಸಿದೆ. ಇನ್ನು ಈ ಸಮೀಕ್ಷೆಯ ಪ್ರಕಾರ ಮಹಾವಿಕಾಸ್ ಅಘಾಡಿಗೆ ಮೇಲುಗೈಯನ್ನ ತೋರಿಸಲಾಗಿದೆ. ಅಂದ್ರೆ ಕಾಂಗ್ರೆಸ್, NCPಯ ಶರದ್ ಪವಾರ್ ಅವರ ನೇತೃತ್ವದ ಬಣ ಹಾಗೆ ಉದ್ಧವ್ ಠಾಕ್ರೆ ಅವರ ಬಣಕ್ಕೆ ಮೇಲುಗೈ ತೋರಿಸಲಾಗಿದೆ. ಹಾಗೆ NDAಗೆ ಸಹಜವಾಗಿಯೇ ಇಲ್ಲಿ ಹಿನ್ನಡೆಯಾಗುತ್ತೆ ಎನ್ನುವಂತಹ ಅಂಶವನ್ನು ಕೂಡ ಈ ಸಮೀಕ್ಷಾ ವರದಿ ಹೇಳ್ತಾ ಇದೆ. ಮಹಾರಾಷ್ಟ್ರದ ಒಟ್ಟು 288 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಮಹಾವಿಕಾಸ್ ಅಘಾಡಿ 165 ವಿಧಾನಸಭಾ ಕ್ಷೇತ್ರಗಳನ್ನ ಗೆಲ್ಲಬಹುದು ಅಂತ ಮಹಾವಿಕಾಸ್ ಅಘಾಡಿಯೇ ನಡೆಸಿರುವಂತಹ ಆಂತರಿಕ ಸಮೀಕ್ಷಾ ವರದಿ ಹೇಳ್ತಾ ಇದೆ. ಇನ್ನು ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟಕ್ಕೆ 120ಕ್ಕೂ ಕಡಿಮೆ ಸೀಟು ಗೆಲ್ಲಬಹುದು ಈ ಬಾರಿ ಅಂತ ಅಂದಾಜನ್ನ ಮಾಡಲಾಗಿದೆ. ಇನ್ನು ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಸರ್ಕಾರ ರಚನೆಗೆ ಬೇಕಾಗಿರುವಂತಹ ಮ್ಯಾಜಿಕ್ ನಂಬರ್ ಸರಳ ಬಹುಮತ 144. ಇನ್ನು ಈ ಸಮೀಕ್ಷೆಯ ಪ್ರಕಾರ ಮಹಾರಾಷ್ಟ್ರದಲ್ಲಿ ಈ ಬಾರಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರಲಿದೆ. ಈ ಸಮೀಕ್ಷೆಯ ಪ್ರಕಾರ ನಾಗ್ಪುರ, ಅಮರಾವತಿ, ಮರಾಠವಾಡ ಮತ್ತು ಪೂರ್ವ ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟ ಏನಿದೆ ಅದು ಮುಂಚೂಣಿಯಲ್ಲಿದೆ. ಇನ್ನು ಮುಂಬೈ, ಕೊಂಕಣ ಮತ್ತು ಉತ್ತರ ಮಹಾರಾಷ್ಟ್ರ ಭಾಗದಲ್ಲಿ NDA ಮೈತ್ರಿಕೂಟ ಮುಂದಿದೆ. ಸೊ ಈ ಸಮೀಕ್ಷೆಯ ಅರ್ಥ ಇಷ್ಟೇ, ಈ ಬಾರಿ ಮಹಾರಾಷ್ಟ್ರದಲ್ಲಿ NDA ಮೈತ್ರಿಕೂಟ ಏನಿದೆ ಅದಕ್ಕೆ ಸೋಲಾಗತ್ತೆ, ಈ ಬಾರಿ ಅಧಿಕಾರ ಹಿಡಿಯೋದಿಲ್ಲ ಮಹಾರಾಷ್ಟ್ರದಲ್ಲಿ ಅನ್ನೋದು. ಇನ್ನು NDAಗೆ ಸೋಲಾಗತ್ತೆ ಅಂದ್ರೆ ಆಬ್ವಿಯಸ್ಲಿ ಇಂಡಿಯಾ ಮೈತ್ರಿಕೂಟದ ಪಕ್ಷಗಳಾದಂತಹ ಕಾಂಗ್ರೆಸ್, ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಬಣ ಹಾಗೆ ಅಜಿತ್ ಪವಾರ್ ಅವರ NCP ಬಣ ಅಧಿಕಾರಕ್ಕೆ ಬರುತ್ತೆ. ಇನ್ನು ಇತ್ತೀಚೆಗೆ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಮೋದಿಯವರ ಹೆಸರನ್ನ, ಮೋದಿಯವರ ಬ್ರ್ಯಾಂಡನ್ನೇ ನಂಬಿಕೊಂಡು ನಾವು ಗೆಲ್ತೀವಿ ಎನ್ನುವಂತಹ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದಂತಹ NDA ಚುನಾವಣೆಯ ಟೈಮ್ನಲ್ಲಿ ಹೀನಾಯವಾಗಿ ಸೋಲನ್ನ ಕಾಣ್ತು. ಸೊ ಇದೇ ಪರಿಸ್ಥಿತಿ ಇದೀಗ ಮಹಾರಾಷ್ಟ್ರದಲ್ಲಿ ಎದುರಾಗತ್ತೆ NDA ಮೈತ್ರಿಕೂಟಕ್ಕೆ. ಯಾಕಂದ್ರೆ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಮೋದಿಯವರ ಹವಾ ಕೂಡ ಇಲ್ಲ, ಹಾಗೆ ಮಹಾರಾಷ್ಟ್ರಾದ್ಯಂತ ಎದ್ದಿರುವಂತಹ ಆಡಳಿತ ವಿರೋಧಿ ಅಲೆ ಏನಿದೆ ಅದು NDAಗೆ ಮುಳುವಾಗ್ತಾ ಇದೆ. ಇದೇ ಅಂಶ ಇದೀಗ ಮಹಾವಿಕಾಸ್ ಅಘಾಡಿ ನಡೆಸಿರುವಂತಹ ಆಂತರಿಕ ಸಮೀಕ್ಷಾ ವರದಿಯಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ.